ಓಂ ನಮಃ ಶಿವಾಯ. ಓಂ ಪಾರ್ವತಿಪತೆ ಮಹದೇವ್, ಹರ ಹರ ಮಹದೇವ್. ಸ್ನೇಹಿತರೆ, ಕೈಲಾಸಪತಿ ಶ್ರೀ ಭೋಲೆನಾಥ ಮಹಾದೇವನ ದೇವರ ದೇವನ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಶಿವನಂದಿ. ಯಾರು ಈ ಶಿವನಂದಿ? ಶಿವನ ನಂದಿ ಎಂದು ಏಕೆ ಕರೆಯುತ್ತಾರೆ? ಯಾರು ಈ ನಂದಿ? ನಂದಿ, ನಂದೀಶ್ವರ ಅಥವಾ ಬಸವ ಯಾರಿವನು? ಅವನೇಕೆ ಎಲ್ಲ ಶಿವಾಲಯಗಳಲ್ಲಿ ಶಿವನ ಮುಂದೆ ಮಂಡಿ ಊರಿ ಕೂತಿರುತ್ತಾನೆ? ಶಿವ ದೇವಾಲಯಗಳಲ್ಲಿ ನಂದಿ ಇಲ್ಲದಿರುವ ಉದಾಹರಣೆಗಳೇ ಇಲ್ಲ. ಶಿವನಿದ್ದರೆ ಅಲ್ಲಿ ನಂದಿ ಇರಲೇಬೇಕು. ಏಕೆ ಹೀಗೆ? ಯಾರು ಈ ನಂದಿ? ಏಕೆ ಇವನಿಗೆ ಇಷ್ಟು ಮಹತ್ವ? ಶಿವನಿಗೆ ಭಕ್ತರ ಕೋರಿಕೆಗಳನ್ನು ನೇರವಾಗಿ ಸಲ್ಲಿಸುವ ಮಾಧ್ಯಮವೇ ಇವನಾಗಿದ್ದಾನೆ. ಅದಕ್ಕಾಗಿಯೇ ಶಿವ ದೇವಾಲಯಗಳಲ್ಲಿ ಭಕ್ತರು ನಂದಿಯ ಕಿವಿಯಲ್ಲಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡರೆ ಅದು ಶಿವನಿಗೆ ಹೇಳಿದಷ್ಟು ಮಹತ್ವವಿರುತ್ತದೆ. ಹಾಗೆ ಆ ಕೋರಿಕೆಯು ಬೇಗ ಈಡೇರುತ್ತದೆ ಎಂಬ ನಂಬಿಕೆ ಜನರಲ್ಲಿ. ಇಷ್ಟೇ ಅಲ್ಲ, ನಂದಿಯ ಎರಡು ಕೊಂಬುಗಳ ನಡುವಿನ ಜಾಗದಲ್ಲಿ ಶಿವನನ್ನು ನೋಡುತ್ತಾರೆ. ಇದಕ್ಕೆಲ್ಲ ಪೌರಾಣಿಕ ಕಾರಣಗಳಿವೆ. ಅದೆಲ್ಲ ತಿಳಿಯಬೇಕಾದರೆ ನಂದಿಯ ಪೂರ್ತಿ ಕಥೆಯನ್ನು ನಾವು ನೋಡಲೇಬೇಕು. ಬನ್ನಿ, ತಡ ಮಾಡದೆ ಶಿವನ ವಾಹನ, ಶಿವನ ದೇವಗಣಗಳ ಮುಖ್ಯಸ್ಥ, ಶಿವನ ವಾಸಸ್ಥಾನದ ಕೈಲಾಸದ ರಕ್ಷಕ ಹಾಗೂ ದ್ವಾರಪಾಲಕ ಅವನೇ ನಮ್ಮ ಶಿವನಂದಿ, ನಂದೀಶ್ವರ ಬಸವ. ಇವನ ಕಥೆಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ನಂದಿಯು ಹುಟ್ಟಿನಿಂದಲೇ ವೃಷಭನಾಗಿ ಅಥವಾ ಬಸವನಾಗಿ ಹುಟ್ಟಿದವನಲ್ಲ. ಅವನು ಹುಟ್ಟಿದ್ದು ಮಾನವನಾಗಿ, ನಂತರ ವೃಷಭವಾಗಿ ಬದಲಾಗಿದ್ದು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಪುರಾಣಗಳ ಪ್ರಕಾರ ಇವರ ತಂದೆ ಶಿಲಾದ ಎಂಬ ಮಹರ್ಷಿ. ತುಂಬ ವರ್ಷಗಳವರೆಗೂ ಇವರಿಗೆ ಮಕ್ಕಳಿಲ್ಲದಿದ್ದಾಗ ಅವರು ಮಹಾದೇವರನ್ನು ಕುರಿತು ಪ್ರಾರ್ಥಿಸುತ್ತಾರೆ. ಹಾಗೆ ಒಂದು ಮಹಾಯಜ್ಞವನ್ನು ಕೂಡ ಮಾಡುತ್ತಾರೆ. ಆಗ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಅಷ್ಟೇ ಅಲ್ಲದೆ ಆ ಯಜ್ಞಕುಂಡದಿಂದ ಒಂದು ಮಹಾಶಕ್ತಿಯುತವಾದ ಒಂದು ಮಗು ಬರುತ್ತದೆ. ಆ ಮಗುವನ್ನು ಶಿವನು ಸ್ವೀಕರಿಸಿ ಅವನನ್ನು ಸಲಹಿ ಪೋಷಣೆ ಮಾಡಿ ಎಂದು ಸಲಹೆಯನ್ನು ಶಿಲಾದ ಋಷಿಗಳಿಗೆ ಹೇಳುತ್ತಾರೆ. ಆಗ ಶಿಲಾದ ಋಷಿಗಳು ಶಿವನ ಆಜ್ಞೆಯಂತೆ ನಂದಿ ಎಂದು ಹೆಸರಿಟ್ಟು ಆ ಮಗುವನ್ನು ಸಾಕಿ ಸಲಹುತ್ತಾರೆ. ಅವನು ದೊಡ್ಡವನಾಗಿ ಬೆಳೆಯುತ್ತಾ ಹೋಗುತ್ತಾನೆ. ಅವನು ತುಂಬ ಬುದ್ಧಿವಂತ ಹಾಗೂ ಬಲಾಢ್ಯನಾಗಿರುತ್ತಾನೆ. ಹಾಗೆ ನಂದಿಯು ಬಹಳ ಚುರುಕಾಗಿದ್ದು ಬಾಲ್ಯದಲ್ಲಿ ಶಿವನ ಪರಮ ಭಕ್ತನಾಗಿರುತ್ತಾನೆ. ಶಿವನ ಪ್ರಸಾದದಿಂದ ಹುಟ್ಟಿದ ಇವನು ಶಿವನ ಪರಮ ಭಕ್ತನಾಗಿ ಇರುತ್ತಾನೆ. ಅಷ್ಟೇ ಅಲ್ಲದೆ ಪ್ರತಿನಿತ್ಯವೂ ಶಿವನ ಪೂಜೆ, ತಪ.
ಧ್ಯಾನ ಎಲ್ಲವನ್ನೂ ಸಹ ಮಾಡುತ್ತಿರುತ್ತಾನೆ. ಹೀಗಿರುವಾಗ ಶಿಲಾದ ಮುನಿಗಳ ಆಶ್ರಮಕ್ಕೆ ಒಬ್ಬ ಋಷಿಮುನಿಯು ಬರುತ್ತಾರೆ. ಆಗ ಅವರು ಅವರ ಆಶ್ರಮದಲ್ಲಿ ಸತ್ಕಾರವನ್ನು ಸ್ವೀಕರಿಸಿ ಸಂತೃಪ್ತರಾಗಿ ಹೋಗುವಾಗ ನಂದಿಗೆ ಆಶೀರ್ವದಿಸಲು ಮುಂದಾಗುತ್ತಾರೆ. ದೀರ್ಘಾಯುಷ್ಮಾನ್ ಭವ ಎಂದು ಆಶೀರ್ವದಿಸುವಾಗ ಅವರು ದೀರ್ಘಾಯುಷ್ ಅಂತ ಅಷ್ಟಕ್ಕೆ ಅರ್ಧಕ್ಕೆ ನಿಲ್ಲಿಸುತ್ತಾರೆ. ಆಗ ಶಿಲಾದ ಮುನಿಗಳಿಗೆ ಸ್ವಲ್ಪ ಆತಂಕ ಉಂಟಾಗುತ್ತದೆ. ಆಗ ಋಷಿಗಳಲ್ಲಿ ವಿಚಾರಿಸಿದಾಗ ಅವರು ಹೇಳುತ್ತಾರೆ, ಈ ನಂದಿಯು ದೀರ್ಘಾಯುಷ್ಯವನ್ನು ಹೊಂದಿಲ್ಲ, ಅಲ್ಪಾಯುಷಿ ಎಂದು. ಆಗ ಶಿಲಾದ ಮುನಿಗಳಿಗೆ ಅತೀವ ನೋವಾಗುತ್ತದೆ. ತುಂಬ ಕಷ್ಟಪಟ್ಟು ಶಿವನಿಂದ ವರ ಪಡೆದು ಮಗುವನ್ನು ಪಡೆದಿರುತ್ತಾರೆ. ಆ ಮಗುವು ಸಹ ಅಲ್ಪಾಯುಷಿ ಎಂದರೆ ಅವರಿಗೆ ಅತೀವ ನೋವಾಗುತ್ತದೆ. ಆಗ ಆ ವಿಷಯವನ್ನು ನಂದಿಯ ಹತ್ತಿರ ಪ್ರಸ್ತಾಪಿಸುತ್ತಾರೆ. ಆಗ ನಂದಿಯು, ತಂದೆಯೇ, ನಾನು ಮಹಾಕಾಲ, ಕಾಲಗಳಿಗೆ ಕಾಲನಾದ ಮಹಾಕಾಲನ ಪ್ರಸಾದ. ಅವನು ನನ್ನ ಪ್ರಸಾದವಾಗಿ ಕೊಟ್ಟಿರುವಾಗ ಅವನ ಬಳಿಯೇ ನಾನು ಆಯುಷ್ಯವನ್ನು ಪಡೆಯುವೆ ಎಂದು ಹೇಳುತ್ತಾನೆ. ಅವರ ತಂದೆಯ ಹತ್ತಿರ ಹೇಳಿ ಶಿವನ ಪೂಜೆಗೆ ನಿರತನಾಗುತ್ತಾನೆ. ಶಿವನ ಕುರಿತು ವರ್ಷಾನುಗಟ್ಟಲೆ ತಪಗೈಯುತ್ತಾನೆ. ಆಗ ವರ್ಷಾನುಗಟ್ಟಲೆ ತಪಸ್ಸು ಪೂಜೆ ನಿರತರಾಗಿದ್ದ ನಂದಿಗೆ ಶಿವನು ಅವನ ಪೂಜೆಗೆ ಸಂತೃಪ್ತನಾಗಿ ಪ್ರತ್ಯಕ್ಷನಾಗುತ್ತಾನೆ. ಪ್ರತ್ಯಕ್ಷವಾಗಿ ಭೂಮಿಗೆ ಬಂದು ನಂದಿ ಎದುರು ನಿಲ್ಲುತ್ತಾನೆ. ನಿಂದು, ನಂದಿ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ನಿನಗೆ ಏನು ವರ ಬೇಕು ಕೇಳು. ದೀರ್ಘಾಯುಷ್ಯ ಬೇಕಾ ಅಥವಾ ಸಕಲ ಸಂಪತ್ತುಗಳು ಬೇಕಾ? ಏನು ಬೇಕು ಕೇಳು ನಂದಿ, ನಿನ್ನ ಭಕ್ತಿಯಿಂದ ಸಂತೃಪ್ತಿಯಾಗಿದ್ದೇನೆ ಎಂದು ನಂದಿಯನ್ನು ಶಿವನು ಕೇಳುತ್ತಾನೆ. ಮಹಾನ್ ಶಿವಭಕ್ತನಾಗಿದ್ದ ನಂದಿಯು ಶಿವನ ನೋಡಿದ ಕೂಡಲೇ ಭಾವಪರವಶನಾಗಿ ಮಾತೇ ಬರದಂತೆ ನಿಂತು ಬಿಡುತ್ತಾನೆ. ಅವನಿಗೆ ಬೇರೆ ಯಾವ ವರವೂ ಬೇಡ, ಸದಾಕಾಲ ಶಿವನ ಸನ್ನಿಹದಲ್ಲಿ ಇದ್ದರೆ ಸಾಕು ಎನ್ನಿಸಿಬಿಡುತ್ತದೆ. ಆಗ ಅವನು ಶಿವನನ್ನು ಕುರಿತು, ಪ್ರಭು, ನಿಮ್ಮ ಪ್ರಸಾದದಿಂದ ಹುಟ್ಟಿದವನು ನಾನು, ನನಗೆ ಏನೂ ಬೇಡ, ನಿಮ್ಮ ಸೇವೆಯೇ ನನ್ನ ಗುರಿಯಾಗಿದೆ. ನನ್ನ ದೇಹ ಮನಸ್ಸು ಎರಡೂ ಸಹ ನಿಮ್ಮ ಸೇವೆಗೆ ಮುಡಿಪಾಗಿರುವುದು. ಆದ್ದರಿಂದ ನನಗೆ ಬೇರೆ ಯಾವ ವರವೂ ಬೇಡ ಪ್ರಭು, ಸದಾ ನಿಮ್ಮೊಂದಿಗೆ ಇರುವ ವರ ಕೊಡು. ಹಾಗೆ ನಿಮ್ಮ ಸೇವೆಗೆ ನನ್ನ ಕಾಯಕವಾಗಲಿ, ನನ್ನ ನಿಮ್ಮ ಸೇವಕನಾಗಿ ನಿಮ್ಮ ಬಳಿಯಲ್ಲೇ ಇರುವಂತೆ ನೋಡಿಕೊಳ್ಳಿ ಪ್ರಭು, ಇದೇ ಸಾಕು ನನಗೆ ಎಂದು ಮುಗ್ಧತೆಯಿಂದ ನಂದಿಯು ಹೇಳುತ್ತಾನೆ. ನಂದಿಯ ಗುಣಗಳನ್ನು ನೋಡಿ ಪರವಶನಾದ ಶಿವನು ಅವನಿಗೆ ವರವನ್ನು ನೀಡುತ್ತಾನೆ. ನೀನು ಕೇಳಿದಂತೆ ಆಗಲಿ ನಂದಿ. ಆಗ ಸದಾ ನಿನ್ನ ಮುಂದೆ ಕೂತಿರುವಂತೆ, ನಿನ್ನ ನೋಡುತ್ತಿರುವಂತೆ ವರವನ್ನು ಕರುಣಿಸು ಎಂದಾಗ ಶಿವ ನಂದಿಗೆ ವೃಷಭ ರೂಪವನ್ನು ನೀಡಿ ತನ್ನೊಂದಿಗೆ ಕರೆದುಕೊಂಡು ಹೋಗುತ್ತಾನೆ. ಹಾಗೆ ನಂದಿಗೆ, ನಂದಿ, ನನ್ನ ದೇವಾಲಯಗಳಲ್ಲಿ ನನ್ನ ಗರ್ಭಗುಡಿ ಎದುರೇ ನೀನು ಕೂತಿರುವೆ. ಅಷ್ಟೇ ಅಲ್ಲದೆ ನಿನ್ನ ಕಿವಿಯ ಮೂಲಕ ಯಾರಾದರೂ ಅವರ ಕಷ್ಟಗಳನ್ನು ಹೇಳಿಕೊಂಡರೆ ಅದು ನನ್ನನ್ನು ನೇರವಾಗಿ ತಲುಪುತ್ತದೆ. ಅವರ ಕಷ್ಟ ಕಾರ್ಪಣ್ಯಗಳು ತಕ್ಷಣ ತೀರುತ್ತವೆ. ಅದಕ್ಕಾಗಿ ನಿನ್ನ ಮೊದಲು ನಿನಗೆ ಪೂಜೆ ಸಲ್ಲುತ್ತದೆ. ನಿನ್ನ ಭಕ್ತಿ ಪರವಶನಾದೆ ನಾನು, ನೀನು ನನ್ನ ಪರಮ ಭಕ್ತ ನಂದಿ ಎಂದು ಅವನಿಗೆ ವರ ನೀಡಿ ತನ್ನ ಸೇವಕ ಹಾಗೂ ವಾಹನವಾಗಿ ಮಾಡಿಕೊಂಡು ಅವನನ್ನು ಕೈಲಾಸಕ್ಕೆ ಕರೆದೊಯ್ಯುತ್ತಾನೆ ಪರಶಿವ. ಹೀಗೆ ಶಿವನು ನಂದಿಯನ್ನು ತನ್ನ ಜೊತೆ ಕೈಲಾಸಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ನೆಲೆಸಿದಾಗ ವಿಷಯ ತಿಳಿದ ನಂದಿಯ ತಂದೆಯು ಕೈಲಾಸಕ್ಕೆ ಬರುತ್ತಾರೆ. ಕೈಲಾಸಕ್ಕೆ ಬಂದು ಶಿವನನ್ನು ಭೇಟಿಯಾಗಿ, ಪ್ರಭು, ನಿಮ್ಮ ಪ್ರಸಾದದಿಂದ ನನಗೆ ಹುಟ್ಟಿದವ ಈ ಮಗ ಒಬ್ಬನೇ, ಇವನೊಬ್ಬನೇ ಮಗನಿರುವುದರಿಂದ ಇವನಿಗೆ ನಾನು ಮದುವೆ ಮಾಡಿ ಸಂಸಾರಿ ಮಾಡಿ ನನ್ನ ವಂಶೋದ್ಧಾರ ಮಾಡಬೇಕು ಎಂದುಕೊಂಡಿದ್ದೇನೆ. ಆದರೆ ಈಗ ಇವನು ನಿಮ್ಮ ಸೇವೆಗೆಂದು ಕೈಲಾಸದಲ್ಲಿ ಬಂದು ನೆಲೆಸಿದರೆ ನನ್ನ ವಂಶ ಉದ್ಧಾರ ಆಗುವುದು ಹೇಗೆ? ದಯಮಾಡಿ ನನ್ನ ಮಗನನ್ನು ನನ್ನ ಜೊತೆ ಕಳಿಸಿಕೊಡಿ ಎಂದು ಬೇಡುತ್ತಾನೆ. ಆಗ ಶಿವನು ಸರಿ ಎಂದು ಹೇಳಿ ಅವನ ಮಗನನ್ನು ನಂದಿಗೆ ಅವರ ತಂದೆ ಜೊತೆ ಹೋಗಲು ಹೇಳುತ್ತಾರೆ. ಆಗ ನಂದಿಯು ಸುತಾರು ಸಹ ಒಪ್ಪುವುದಿಲ್ಲ ಅವರ ತಂದೆ ಜೊತೆ ಹೋಗಲು, ತುಂಬ ಹಠ ಮಾಡುತ್ತಾನೆ. ಆಗ ಮಹಾದೇವನು ಅವನಿಗೆ ಬುದ್ಧಿ ಹೇಳಿ ಇಲ್ಲಿಂದ ಹೋಗು, ಹೊರಟು ಹೋಗು ಅಂತ ಆಜ್ಞಾಪಿಸುತ್ತಾರೆ ಮಹಾದೇವನು. ಮಹಾದೇವನ ಆಜ್ಞೆಯನ್ನು ತಿರಸ್ಕರಿಸದೆ ಮರು ಮಾತನಾಡದೆ ನಂದಿಯು ಅವರ ತಂದೆಯೊಡನೆ ತಮ್ಮ ಆಶ್ರಮಕ್ಕೆ ವಾಪಸ್ಸು ಹೊರಟು ಹೋಗುತ್ತಾನೆ. ಆಶ್ರಮಕ್ಕೆ ಬಂದಂಥ ನಂದಿಯು ಎಷ್ಟು ದಿನಗಳಾದರೂ ಊಟ ನಿದ್ರೆ ಏನನ್ನು ಮಾಡದೆ ಬರೀ ಶಿವನ ಜಪ ಮಾಡುತ್ತಾ ಕೂತಿರುತ್ತಾನೆ. ಯಾವುದರಲ್ಲೂ ಆಸಕ್ತಿ ತೋರದ ನಂದಿಯನ್ನು ಕಂಡ ಅವರ ತಂದೆಗೆ ಚಿಂತೆಗೀಡಾಗಿ ಮಾಡುತ್ತದೆ. ಆಗ ಅವರು, ಇವನು ತನ್ನನ್ನು ತಾನೇ ಶಿವನಿಗೆ ಅರ್ಪಿಸಿಕೊಂಡಿದ್ದಾನೆ, ಇವನು ಶಿವನಿಗೆ ಮಾತ್ರ ಮೀಸಲಾದವನು, ಸಂಸಾರಿಯಾಗಲಾರ ಎಂದು ತಿಳಿದು ಅವನನ್ನು ಮತ್ತೆ ಮನೆಯಿಂದ ಕರೆದುಕೊಂಡು ಕೈಲಾಸಕ್ಕೆ ಹೋಗಿ ಶಿವನಿಗೆ ಅರ್ಪಿಸುತ್ತಾರೆ. ಶಿವನಿಗೆ ಅವನನ್ನು ಅರ್ಪಿಸಿ, ಇವನು ನಿಮಗೆ ಸೇರಿದವನು ಪ್ರಭು, ಇವನನ್ನು ದಯಮಾಡಿ ಅರ್ಪಿಸಿಕೊಳ್ಳಿ ಎಂದು ಬೇಡಿಕೊಳ್ಳುತ್ತಾರೆ. ಹೀಗೆ ತನ್ನ ತಂದೆಯೇ ಶಿವನಿಗೆ ತನ್ನನ್ನು ಅರ್ಪಿಸಿದವನು ಎಂದು ತಿಳಿದ ನಂದಿಯು ಕುಣಿದು ಕುಪ್ಪಳಿಸುತ್ತಾನೆ. ಕೈಲಾಸದ ತುಂಬೆಲ್ಲ ಹಬ್ಬದ ವಾತಾವರಣದಿಂದ ಓಡಾಡಿ ಕುಣಿದು ಕುಪ್ಪಳಿಸಿ ಸಂತೋಷ ಪಡುತ್ತಾನೆ. ನಾನು ಮತ್ತೆ ನನ್ನ ಪ್ರಭುವಿನ ಹತ್ತಿರ ಸೇರಿದೆ ಎಂದು ಅವನಿಗೆ ಖುಷಿಯಾಗುತ್ತದೆ. ಹೀಗೆ ಶಿವನು ನಂದಿಯ ಭಕ್ತಿಗೆ ಮೆಚ್ಚಿ ಅವನಿಗೆ ಶಕ್ತಿಯನ್ನು ಕೊಟ್ಟು ಕೈಲಾಸವನ್ನು ರಕ್ಷಿಸುವ ಕೆಲಸವನ್ನು ಹಾಗೂ ದ್ವಾರಪಾಲಕನಾಗಿ ಕೈಲಾಸದಲ್ಲಿರುವಂತೆ, ಅಷ್ಟೇ ಅಲ್ಲದೆ ನನ್ನ ನೆಚ್ಚಿನ ಭಕ್ತ ಎಂದು ಹೇಳುತ್ತಾನೆ, ಸದಾ ನನ್ನ ಎದುರೇ ಇರು ಎಂದು ಹೇಳುತ್ತಾನೆ. ಹಾಗೆ ತನ್ನೆಲ್ಲ ಗಣಕೂಟಗಳಿಗೆ ನಾಯಕನನ್ನಾಗಿ ನಂದಿಯನ್ನು ಮಾಡುತ್ತಾನೆ. ಹಾಗೆ ಶಿವಪಾರ್ವತಿಯರ ಸಾಕು ಮಗನಂತೆ ನಂದಿಯು ಕೈಲಾಸದಲ್ಲಿ ಇರುತ್ತಾನೆ. ಹೀಗೆ ನಂದಿಗೆ ಬಹಳ ಮಹತ್ವವನ್ನು ಶಿವನಿಂದ ಸಿಗುತ್ತದೆ. ಅದಕ್ಕಾಗಿಯೇ ಶಿವನ ಪರಮ ಭಕ್ತ ನಂದಿ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ನಂದಿಯ ಪುರಾಣ ಇಷ್ಟೇ ಅಲ್ಲ, ಹಲವಾರು ಪುರಾಣಗಳಲ್ಲಿ ನಂದಿಯ ಬಗ್ಗೆ ಬಹು ದೊಡ್ಡದಾಗಿ ಉಲ್ಲೇಖವಿದೆ. ಬನ್ನಿ ಈಗ ಸಮುದ್ರ ಮಂಥನದಲ್ಲಿ ನಂದಿಯ ಪಾತ್ರವನ್ನು ನೋಡೋಣ. ಸಮುದ್ರ ಮಂಥನ ಸಂದರ್ಭದಲ್ಲಿ ಅಸುರರು ಮತ್ತು ಸುರರು ಮಂಥನ ಮಾಡುತ್ತಿರುವಾಗ ಕಾರ್ಕೋಟಕ ವಿಷವು ಬರುತ್ತದೆ. ಆಗ ಪರಶಿವನು ಅದನ್ನು ಕುಡಿಯುತ್ತಾನೆ. ಆಗ ದೇವಿ ಪಾರ್ವತಿಯು ಶಿವನ ಕುತ್ತಿಗೆಯನ್ನು ಮೆಲ್ಲಗೆ ಒತ್ತಿದಾಗ ವಿಷವು ಅವನ ಗಂಟಲಲ್ಲೇ ಉಳಿಯುತ್ತದೆ. ಆದ್ದರಿಂದಲೇ ಶಿವನಿಗೆ ವಿಷಕಂಠ ಎನ್ನುವುದು. ಗಂಟಲಿನಿಂದ ಸ್ವಲ್ಪ ಪ್ರಮಾಣದ ಕಾರ್ಕೋಟಕ ವಿಷವು ಆಚೆ ಬರುತ್ತದೆ. ಎಲ್ಲರಿಗೂ ತಿಳಿದಿರುವಂತೆ ವಿಷವನ್ನು ಶಿವನು ಕುಡಿದ ಎಂದು ಸಮುದ್ರ ಮಂಥನದಲ್ಲಿ ತಿಳಿದಿದೆ. ಆದರೆ ಆ ಉಳಿದಂಥ ವಿಷವನ್ನು ಶಿವನ ಬಾಯಿಯಿಂದ ವಾಪಸ್ಸು ಬಂದಂಥ ವಿಷವನ್ನು ಕುಡಿದವನೇ ಈ ಮಹಾನಂದಿ. ಮಹಾನಂದಿಯು ಸಹ ಸಮುದ್ರ ಮಂಥನದಿಂದ ಬಂದಂಥ ಕಾರ್ಕೋಟಕ ವಿಷವನ್ನು ಕುಡಿಯುತ್ತಾನೆ. ಹಾಗೆ ನಂದಿಯು ವಿಷವನ್ನು ಕುಡಿದಾಗ ಸುರರು ಮತ್ತು ಅಸುರರು ಇಬ್ಬರು ಸಹ, ಅಯ್ಯೋ ಶಿವ ವಿಷ ಕುಡಿದರೂ ಅವನು ಶಕ್ತಿಶಾಲಿ, ಅವನಿಗೆ ಏನೂ ಆಗುವುದಿಲ್ಲ, ಆದರೆ ನಂದಿಯ ಕತೆ ಏನಾಗುತ್ತದೆ ಎಂದು ಶಿವನ ಬಳಿ ಬಂದು ಕೇಳಿದಾಗ ಶಿವನು ನಗುತ್ತಾ ಹೇಳುತ್ತಾನೆ, ನಂದಿ ಮಹಾನ್ ಶಕ್ತಿಶಾಲಿ, ಹಾಗೆ ಅವನು ನನ್ನ ಅಂಶದಿಂದ ಜನಿಸಿದವನು, ಅವನು ಈ ವಿಷವನ್ನು ಕುಡಿದು ಸಹಿಸಿಕೊಳ್ಳುವ ಶಕ್ತಿ ಇದೆ, ಆದ್ದರಿಂದ ಅವನಿಗೆ ಏನೂ ಆಗುವುದಿಲ್ಲ ಎಂದು ಹೇಳುತ್ತಾನೆ. ಹೀಗೆ ಸಮುದ್ರ ಮಂಥನದಲ್ಲಿ ವಿಷವನ್ನು ಸಹ ತನ್ನ ಪ್ರಭುವಂತೆ ಕುಡಿದು ಬದುಕಿ ಹಾಗೆ ಪ್ರಪಂಚವನ್ನು ಉಳಿಸುವಲ್ಲಿ ತನ್ನ ಕೊಡುಗೆಯೂ ಸಹ ಇದೆ. ಹೀಗೆ shivapurana ದಲ್ಲಿ ಈ ಬಗ್ಗೆ ಉಲ್ಲೇಖವಿದೆ ಎಂದು ಹೇಳಲಾಗಿದೆ. ಹೀಗೆ ನಂದಿಯು ಶಿವನ ರೀತಿ ತಾನೂ ಸಹ ಕಾರ್ಕೋಟಕ ವಿಷವನ್ನು ಕುಡಿದು ಪ್ರಪಂಚವನ್ನು ಉಳಿಸುವಲ್ಲಿ, ದೇವತೆಗಳಿಗೆ ಅಮೃತ ದೊರಕುವಲ್ಲಿ ತನ್ನ ಪಾತ್ರ ಎಂದು ಎಲ್ಲಿ ಹೇಳಿಕೊಂಡವನಲ್ಲ. ಇದು ಪುರಾಣಗಳಲ್ಲಿ ಮಾತ್ರ ಉಲ್ಲೇಖವಿದೆ ಸ್ನೇಹಿತರೆ. ಹೀಗೆ ನಂದಿ ಒಬ್ಬ ಮಹಾನ್ ಭಕ್ತನಾದ ನಂದಿ.
ಇಷ್ಟೇ ಅಲ್ಲ ಸ್ನೇಹಿತರೆ, ನಂದಿಯ ಶಕ್ತಿಯು ಎಷ್ಟಿತ್ತೆಂದರೆ ಲಂಕಾಧಿಪತಿ ರಾವಣನ ಅಂತ್ಯವೂ ಕೂಡ ಈ ನಂದಿಯ ಶಾಪದಿಂದಲೇ ಪ್ರಾರಂಭವಾಗಿದ್ದು ಎಂದು ಸಹ ಉಲ್ಲೇಖವಿದೆ. ಒಮ್ಮೆ ಲಂಕಾಸುರ ರಾವಣ ಶಿವನ ದರ್ಶನಕ್ಕೆ ಕೈಲಾಸಕ್ಕೆ ಬರುತ್ತಾನೆ. ಆಗ ಕೈಲಾಸದ ದ್ವಾರಪಾಲಕನಾದ ನಂದಿಯು ಒಳಗೆ ಬಿಡುವುದು ಸಾಧ್ಯವಿಲ್ಲ, ಪ್ರಭು ಧ್ಯಾನದಲ್ಲಿದ್ದಾರೆ ಎಂದು ಹೇಳುತ್ತಾನೆ. ಆಗ ರಾವಣನು ಕೋಪದಿಂದ, ಏಯ್ ಮೃಗವೇ, ನೀನು ಒಂದು ಮೃಗ, ನಾನು ಶಿವನ ಪರಮಭಕ್ತ, ಪ್ರಪಂಚದಲ್ಲೇ ನನ್ನಷ್ಟು ದೊಡ್ಡ ಶಿವಭಕ್ತ ಇನ್ನೊಬ್ಬನಿಲ್ಲ ಎಂದು ಅಹಂಕಾರದಿಂದ ನೀನೊಂದು ಜಾನುವಾರುವಾಗಿ ನನ್ನನ್ನೇ ತಡೆಯುತ್ತೀಯ, ಶಿವಭಕ್ತನನ್ನು ತಡೆಯುತ್ತೀಯ ನೀನು ಎಂದು ಅಹಂಕಾರದಿಂದ ನುಡಿಯುತ್ತಾನೆ. ಆಗ ನಂದಿಯು ಶಾಂತತೆಯಿಂದ, ನಾನು ಜಾನುವಾರುವೇ ಇರಬಹುದು, ನಾನು ಸಹ ಒಬ್ಬ ಚಿಕ್ಕ ಶಿವಭಕ್ತ, ನನಗೆ ಪ್ರಭುವು ದ್ವಾರಪಾಲಕನ ಕಾಯಕವನ್ನು ವಹಿಸಿದ್ದಾರೆ, ಅದನ್ನು ನಿಷ್ಠೆಯಿಂದ ಮಾಡುತ್ತಿದ್ದೇನೆ, ಆದ್ದರಿಂದ ಒಳಗೆ ಬಿಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಅಷ್ಟೇ ಅಲ್ಲದೆ ನಿನಗೆ ನನ್ನ ಶಾಪವಿರಲಿ, ನನ್ನನ್ನು ಜಾನುವಾರು ಎಂದು ನಿಂದಿಸಿದೆಯಲ್ಲ, ನಿನ್ನ ಅಂತ್ಯವೂ ಸಹ ಒಂದು ಪ್ರಾಣಿಯಿಂದಲೇ ಪ್ರಾರಂಭವಾಗುತ್ತದೆ, ಒಂದು ವಾನರ ಸೈನ್ಯದಿಂದ ನಿನ್ನ ಅಂತ್ಯವಾಗುತ್ತದೆ, ಆ ಪ್ರಾಣಿಗಳಿಂದಲೇ ನಿನ್ನ ಅಂತ್ಯಕ್ಕೆ ನಾಂದಿಯಾಗುತ್ತದೆ, ಇದು ನನ್ನ ಶಾಪ, ಶಾಪ ನೀಡುತ್ತಿದ್ದೇನೆ ಎಂದು ಹೇಳುತ್ತಾನೆ. ಶಾಪ ಕೊಟ್ಟಾಗ ರಾವಣ ಅದನ್ನೆಲ್ಲ ಲೆಕ್ಕಿಸದೆ ಶಿವನ ಭೇಟಿ ಮಾಡಲೆಂದು ಕೈಲಾಸ ಪರ್ವತವನ್ನು ಲಂಕೆಗೆ ತೆಗೆದುಕೊಂಡು ಹೋಗಲು, ಪರ್ವತವನ್ನು ಕೀಳಲು ಅಂದರೆ ಎತ್ತಿಕೊಂಡು ಹೋಗಲು ಹೋದಾಗ ನಂದಿಯ ಬಗ್ಗೆ ಕೀಳಾಗಿ ಮಾತಾಡಿದ್ದ ರಾವಣನಿಗೆ ಅವನ ದುರಹಂಕಾರಕ್ಕೆ ಶಿವನು ಪರ್ವತದ ಕೆಳಗೆ ಕೈ ಹಾಕಿದಾಗ ಅವನ ಕೈ ಸಿಲುಕುವಂತೆ ಮಾಡಿ ಅವನ ಕೈಗಳಿಗೆ ಗಾಯವಾಗುವಂತೆ ಶಿಕ್ಷಿಸುತ್ತಾನೆ ಮಹಾದೇವ. ಇದೇ ಶಾಪದಿಂದಲೇ ರಾವಣನಿಗೆ ಕೊನೆಗೆ ವಾನರ ಸೈನ್ಯದಿಂದಲೇ ಅವನ ಅಂತ್ಯ ಆಗುತ್ತದೆ. ಇದಕ್ಕೆ ನಂದಿಯ ಶಾಪವೂ ಕೂಡ ರಾವಣನ ಅಂತ್ಯಕ್ಕೆ ಒಂದು ಕಾರಣ ಎಂದು ರಾಮಾಯಣದಲ್ಲಿ ಹಾಗೂ ಶಿವಪುರಾಣಗಳಲ್ಲಿ ಉಲ್ಲೇಖವಿದೆ ಸ್ನೇಹಿತರೆ. ಇಷ್ಟೇ ಅಲ್ಲದೆ ನಂದಿಯ ಇನ್ನೂ ಮುಂತಾದ ಕಥೆಗಳಿವೆ, ಅವುಗಳನ್ನು ಸಹ ನೋಡೋಣ. ಒಮ್ಮೆ ನರಕಾಸುರನು ಕೈಲಾಸಕ್ಕೆ ದಂಡೆತ್ತಿ ಬಂದಿರುತ್ತಾನೆ. ಕೈಲಾಸವನ್ನು ವಶಪಡಿಸಿಕೊಳ್ಳಲೆಂದು ಬಂದಾಗ ಬಾಗಿಲಲ್ಲೇ ನಂದಿಯು ಅವನನ್ನು ತಡೆದಾನೆ. ಆಗ ತಡೆದಾಗ ನಂದಿಯ ವಿರುದ್ಧ ಅವನು ಯುದ್ಧವನ್ನು ಸಾರುತ್ತಾನೆ. ನಂದಿ ಹಾಗೂ ನರಕಾಸುರರ ನಡುವೆ ಘನಘೋರ ಯುದ್ಧ ನಡೆಯುತ್ತದೆ. ಈ ಯುದ್ಧದಲ್ಲಿ ತುಂಬ ಸಮಯವರೆಗೂ ನಂದಿಯು ಹೋರಾಡುತ್ತಾನೆ. ಹಾಗೆ ಹೋರಾಟ ಮಾಡುವಾಗ ನರಕಾಸುರನು ಅತ್ಯಂತ ಬಲಶಾಲಿಯಾಗಿದ್ದು ನಂದಿಯನ್ನು ವಧೆ ಮಾಡಿಬಿಡುತ್ತಾನೆ. ನಂದಿಯ ವಧೆಯಾದ ವಿಷಯ ತಿಳಿದ ಶಿವನು ಕ್ರೋಧಗೊಂಡು ಅಲ್ಲಿಗೆ ಬರುತ್ತಾನೆ. ಅಲ್ಲಿಗೆ ಬಂದು ಆ ನರಕಾಸುರನನ್ನು ವಧೆ ಮಾಡಲು ತನ್ನ ತ್ರಿಶೂಲವನ್ನು ತೆಗೆಯುತ್ತಾನೆ. ತ್ರಿಶೂಲವನ್ನು ಬಿಟ್ಟಾಗ ಅಲ್ಲೇ ಇದ್ದಂಥ ಅಸುರಗುರು ಶುಕ್ರಾಚಾರ್ಯರು ಪರಮೇಶ್ವರನಿಗೆ ಬೇಡಿಕೊಳ್ಳುತ್ತಾರೆ, ಮನ್ನಿಸಿ ಪ್ರಭು, ನರಕಾಸುರನ ತಪ್ಪನ್ನು ಮನ್ನಿಸಿ. ನಾನು ನಂದಿಯನ್ನು ನನ್ನ ಸಂಜೀವಿನಿ ವಿದ್ಯೆಯಿಂದ ಮತ್ತೆ ಮರಳಿ ಬದುಕಿಸುವೆ. ಆದ್ದರಿಂದ ನರಕಾಸುರನನ್ನು ವಧೆ ಮಾಡಬೇಡಿ ಪ್ರಭು ಎಂದು ಪರಶಿವನಲ್ಲಿ ಬೇಡಿಕೊಳ್ಳುತ್ತಾರೆ. ಆಗ ಶಿವನು ಶಾಂತನಾಗುತ್ತಾನೆ. ಶುಕ್ರಾಚಾರ್ಯರು ತಮ್ಮ ಸಂಜೀವಿನಿ ವಿದ್ಯೆಯಿಂದ ನಂದಿಯನ್ನು ಮತ್ತೆ ಬದುಕಿಸುತ್ತಾರೆ. ನಂದಿ ಮರುಜೀವವನ್ನು ಪಡೆಯುತ್ತಾನೆ. ಇತರೆ ಇದು ನಂದಿಯ ಪುರಾಣಗಳಲ್ಲಿ ಉಲ್ಲೇಖಿತ ಕೆಲವೊಂದು ಕಥೆಗಳಷ್ಟೇ. ನಂದಿಯ ಬಗ್ಗೆ ಹೇಳುತ್ತಾ ಹೋದರೆ ಇನ್ನೂ ತುಂಬ ಇದೆ. ಶೈವರು ನಂದಿಯನ್ನು ಧ್ವಜವನ್ನಾಗಿ ಮಾಡಿಕೊಂಡು ಶುಭ ಸಂದರ್ಭಗಳಲ್ಲಿ ಅದನ್ನು ಬಳಸುತ್ತಾರೆ. ವಿಯೆಟ್ನಾಂನಲ್ಲಿರುವ ಜಾವ್ ಹಿಂದೂಗಳು ಇಂದಿಗೂ ಸಹ ತಾವು ಸತ್ತ ನಂತರ ನಂದಿಯು ನಮ್ಮನ್ನು, ನಮ್ಮ ಆತ್ಮವನ್ನು ಭಾರತದ ಪುಣ್ಯಭೂಮಿಗೆ ಕರೆದೊಯ್ಯುತ್ತಾನೆ ಎಂಬ ನಂಬಿಕೆ ಇದೆ. ಹಾಗೂ ಗೂಳಿಯ ಬಿಳಿ ಬಣ್ಣ ಶುದ್ಧತೆ, ನ್ಯಾಯವನ್ನು ಸಂಕೇತಿಸುತ್ತದೆ. ನಂದಿಯು ಯಾವಾಗಲೂ ಕುಳಿತ ಭಂಗಿಯಲ್ಲಿ ಶಿವನ ದೇವಾಲಯಗಳಲ್ಲಿ ಗರ್ಭಗುಡಿ ಕಡೆಗೆ ಮುಖ ಮಾಡಿ ಮತ್ತು ಒಬ್ಬ ವೈಯಕ್ತಿಕ ಜೀವ ಮತ್ತು ಆತ್ಮ ಯಾವಾಗಲೂ ಪರಮೇಶ್ವರನ ಮೇಲೆಯೇ ಕೇಂದ್ರೀಕೃತವಾಗಿರಬೇಕು ಎಂಬ ಸಂದೇಶವನ್ನು ಪ್ರತಿನಿಧಿಸುತ್ತಾನೆ. ಹೀಗೆ ನಂದೀಶ್ವರನು ಶಿವನ ವಾಹನವಾಗಿ, ಕೈಲಾಸದ ದ್ವಾರಪಾಲಕನಾಗಿ, ಶಿವಗಣಗಳಿಗೆ ಪ್ರಮುಖನಾಗಿ, ನಾಯಕನಾಗಿದ್ದಾನೆ ಎಂದು ಉಲ್ಲೇಖಗಳಿವೆ. ಸ್ನೇಹಿತರೆ, ವೀರಶೈವ ಪುರಾಣಗಳ ಪ್ರಕಾರ ಜಗಜ್ಯೋತಿ ಬಸವಣ್ಣನವರು ನಂದಿಯ ಅವತಾರವೆಂದು ಹೇಳಲಾಗುತ್ತದೆ. ಇದು ಭಕ್ತಿಯ ಸಂಕೇತವಾಗಿದೆ. ಎಲ್ಲ ಶಿವ ದೇವಾಲಯಗಳಲ್ಲಿ ಗರ್ಭಗುಡಿಯ ಮುಂದೆ ಪ್ರತಿಷ್ಠಾಪಿಸಿ ಪೂಜಿಸಲಾಗುತ್ತದೆ ಈ ನಂದಿಯನ್ನು. ಇದು ಶಿವ ಮತ್ತು ಭಕ್ತಿಯ ನಡುವಿನ ಸಂಬಂಧವನ್ನು ಸೂಚಿಸುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಶಿವನ ಪ್ರಿಯ ಭಕ್ತ ಈ ನಂದಿ. ಹೀಗೆ ನಂದಿಯು ಶಿವನ ಪರಮ ಭಕ್ತನಾಗಿ, ಕೈಲಾಸದ ದ್ವಾರಪಾಲಕನಾಗಿ, ಶಿವನ ವಾಹನವಾಗಿ ಸದಾ ಶಿವನ ಜೊತೆ ಇರುತ್ತಾನೆ. ಅದಕ್ಕಾಗಿಯೇ ಶಿವನು ಮತ್ತು ನಂದಿಯ ಮಧ್ಯೆ ಇರುವುದು ಕೇವಲ ಕೇವಲ ಭಕ್ತಿ. ಭಕ್ತಿಯಿಂದ ಶಿವನ ಮುಂದೆ ಸದಾಕಾಲ ಮಂಡಿ ಊರಿ ಆತ್ಮ ಮತ್ತು ಜೀವ ಎರಡುಗಳನ್ನು ಶಿವನ ಮೇಲೆ ಕೇಂದ್ರೀಕೃತವಾಗಿ ಕೂತಿರುತ್ತಾನೆ ನಂದಿ. ಅದಕ್ಕಾಗಿಯೇ ನಂದಿಗೆ ಇಷ್ಟೊಂದು ಮಹತ್ವ. ಅವನ ಮೂಲಕ ಶಿವನನ್ನು ನಾವು ತಲುಪಬಹುದು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಹೀಗೆ ಶಿವನ ಸಾಕು ಮಗನಾದ ನಂದಿ. ಅದಕ್ಕಾಗಿಯೇ ನಂದಿಗೆ ಇಷ್ಟೊಂದು ಮಹತ್ವದ ಸ್ಥಾನ ಶಿವಾಲಯಗಳಲ್ಲಿ ಹಾಗೂ ಪ್ರಪಂಚದಲ್ಲಿ ಇರುವುದು. ಶೈವರಲ್ಲಿ ನಂದಿ ಶಿವನ ನಂತರ ಮಹತ್ವದ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ. ಸ್ನೇಹಿತರೆ, ಹೀಗೆ ನಂದಿ ಯಾರು, ಅವನ ಬಾಲ್ಯ, ಅವನು ಹೇಗೆ ಶಿವನ ವಾಹನವಾದ, ಕೈಲಾಸವನ್ನು ಹೇಗೆ ಸೇರಿದ, ಹಾಗೆ ಶಿವನ ಪರಂ ಭಕ್ತರಾದ ಹೇಗಾದ ಎಂದು ತಿಳಿದೆವು. ಶಿವನಂದಿಯು ಸಹ ಆಂಜನೇಯನಂತೆ ಶಿವನ ಅಂಶದಿಂದಲೇ ಜನ್ಮ ತಾಳಿದವನು. ಆದ್ದರಿಂದಲೇ ಅವನಿಗೆ ಅಷ್ಟು ಮಹಾಬಲಶಾಲಿ ಹಾಗೂ ಬುದ್ಧಿವಂತ ಕಾಗಿಯೇ ನಂದಿಯನ್ನು ಬರೀ ನಂದಿ ಎನ್ನದೇ ಶಿವನಂದಿ ಎಂದು ಕೂಡ ಕರೆಯಲಾಗುತ್ತದೆ. ನಂದಿಗೆ ಮಹತ್ವವಾದ ಸ್ಥಾನವಿದೆ. ಸ್ನೇಹಿತರೆ, ಇಲ್ಲಿಗೆ ಶಿವನಂದಿ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ಸಂದೇಶಗಳು, ಪುರಾಣ ಕಥೆಗಳು ನಿಮ್ಮ ಮುಂದೆ ತಲುಪುತ್ತವೆ. ಇಲ್ಲಿಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಮಹಾದೇವನ ಕೃಪೆ ನಿಮ್ಮ ಕುಟುಂಬದ ಮೇಲಿರಲಿ ಎಂದು ಹೇಳುತ್ತಾ ನಮಸ್ಕಾರಗಳು.